ಯಾವುದೇ ಸಿನಿಮಾ ಫಂಕ್ಷನ್ಗೆ ಬಂದರೂ ಸಿನಿಮಾದೋನಾಗೆ ಬರೋದು ಬಟ್ ಇವತ್ತು ನಾನು ಇಲ್ಲಿಗೆ ಸಿನ್ಮಾ ದೋನಾಗೆ ಬಂದೇ ಇಲ್ಲ ನಾನು ನಾನು ನೋಡಿ ಬೆಳೆದಂಥ ಲೋಕೇಶ್ ಅಣ್ಣ ಮೂರ್ತಿ ಅಣ್ಣ ಬಾಲಣ್ಣ ಕಲ್ಕಿ ಅಣ್ಣ ಇವ್ರುಗಳ ಜೊತೆ ಬೆಳೆದಿದ್ದು ನಾನು ಚಿಕ್ಕ ಹುಡುಗನಿಂದ ನೋಡಿದ್ದೀನಿ ಇವರೆಲ್ಲ ಕಷ್ಟಗಳು ಇವ್ರು ನಡ್ಕೊಂಬಂದು ಆಧಿ ಅಲ್ಲ ಇಲ್ಲಿ ಕಂಪ್ಲೀಟಾಗಿ ನಾನು ಮೂರ್ತಿ ಅಣ್ಣ ಅವ್ರ ಹುಡುಗನಾಗೆ ಬಂದಿದ್ದು ಅಣ್ಣ ಮೊದಲಿಗೆ ವೆಲ್ಕಮ್ ಅಣ್ಣ ಸಿನ್ಮಾಲ್ಯಾಂಡ್ಗೆ ಸಣ್ಣದಾಗಿದ್ದಿರಿ ತೊಡಗಿಸ್ಕೊಂಡಿದ್ರಿ ಈಗ ಲಾಸ್ಟ್ ಸ್ಕೇಲಲ್ಲಿ ತೊಡಗಿಸ್ಕೊಂಡಿದ್ದೀರಿ ಬಿಕಾಸ್ ಸಿನ್ಮಾಗೆ ನಿಮ್ಮಂಥವ್ರು ಬೇಕೋಣ ಕನ್ನಡ ಇಂಡಸ್ಟ್ರಿಗೆ ಕನ್ನಡ ಸಿನಿಮಾಗೋ ಕನ್ನಡ ಭಾಷೆಗೋ ಕಷ್ಟ ಅಂದ್ರೆ ನಾವು ಟಿ ವಿ ಮುಂದೆ ಕೂತ್ಕೊಂಡು ಒಂದು ಒಂದೆರಡು ನಿಮಿಷ ಹಾರಾಡ್ತೀವಿ ಅಷ್ಟೇ ಆಮೇಲೆ ಟಿಫನ್ ಮಾಡ್ಕೊಂಡು ಸುಮ್ಮನಿ ಸುಮ್ಮನಾಗಿ ಬಿಡ್ತೀವಿ ನೀವು ಹಂಗಲ್ಲ ಊಟ ತಿಂಡಿ ಬಿಟ್ಟು ಹೋರಾಡ್ತೀರಿ ಬಿದ್ದಿಗಿಳಿದು ಹೋರಾಡ್ತೀರಿ ನಾಳೆ ದಿನ ಕನ್ನಡ ಸಿನಿಮಾಗೆನೂ ತೊಂದರೆ ಅಂದ್ರೆ ನಿಮ್ಮಂಥವ್ರು ಬೇಕೋಣ ಈ ಇಂಡಸ್ಟ್ರಿಗೆ ಮತ್ತೆ ಈ ಹಿಂದೆ ನಿಂತ್ಕೊಂಡು ಜೈಕಾರ ಕರಾಕ ಸುಮಾರು ಜನ ಸಿಗ್ತಾರೆ ಸಮಸ್ಯೆ ಅಂತ ಬಂದ್ರೆ ಮುಂದೆ ನಿಂತ್ಕೊಂಡು ಓಂಕಾರ ಹಾಕಕ್ಕೆ ಯಾರೂ ಸಿಗೋದಿಲ್ಲ ಆ ಥರ ತುಂಬ ಸಮಸ್ಯೆಗಳಿಗೆ ಓಂಕಾರ ಆಡಿದ್ದೀರಣ್ಣ ನೀವು ಸೊ ನಿಮ್ಮಂಥವ್ರು ಕನ್ನಡ ಇಂಡಸ್ಟ್ರೀಲಿ ಇದ್ದರೆ ನಾಳೆ ದಿನ ಕನ್ನಡ ಚಿತ್ರರಂಗಕ್ಕೆ ಏನಾದರೂ ಕಷ್ಟ ಅಂದರೆ ಆ ಮುಂಚೂಣಿಯಲ್ಲಿ ಬಂದು ಹೆಗಲು ಕೊಡ್ತೀರಿ ಹಾಗಾಗಿ ವೆಲ್ಕಮ್ ಅಣ್ಣ ಥ್ಯಾಂಕ್ ಯು ನೀವು ಇಂಡಸ್ಟ್ರಿ ಬಂದಿದ್ದಕ್ಕೆ ಮತ್ತು ಚಂದ್ರು ಸರ್ ಹೇಳಿದಾಗೆ ನಾನು ಶೋರಿಲ್ ನೋಡಿದ್ದೀನಿ ಶೋರಿಲ್ ನೋಡುವಾಗ ನನಗೆ ಎರಡು ಅನಿಸಿದ್ದು ಒಂದು ಮತ್ತೆ ಒಂದು ಸರಿ ದುನಿಯಾ ಸಿನಿಮಾ ನೋಡ್ತಿದ್ದೀನಿ ಅಂತ ಇನ್ನೊಂದು ನಾನು ಕಿಟ್ಟಿಯವರು ನೋಡಿದಾಗ ಅವರಲ್ಲಿ ಆ ಕೋರ್ನಗಿಂತ ಹೆಚ್ಚಾಗಿ ಇನ್ನೊಬ್ಬ ಹೊಸ ಬ್ಲ್ಯಾಕ್ ಗೊಬ್ಬರ ಹಾಕೊಂಡ್ರು ನನಗೆ ಇನ್ನೊಬ್ಬ ವಿಜಯಣ್ಣ ನೀವು ಮುಂದಕ್ಕೆ ಖುಷಿ ಆಯ್ತು ಬಿಕಾಸ್ ರೋಪ್ ಇಲ್ದೆ ಡೂಪ್ ಇಲ್ದೆ ಫೈಟ್ ಗಳು ಮಾಡಿದಿರಿ ನಾನು ಅವತ್ತು ಕೇಳಿದೆ ಏನ್ ಸಾರ್ ಇಷ್ಟ ತೋಡಿದಿರಿ ಅಂತ ನಾನು ಈ ಸಾಂಗ್ ನೋಡಿದಿಲ್ಲ ಈಗ ನೋಡಿದ್ರೆ ಅದ್ರಲ್ಲಿ ನಂಗೆ ಒಂದ್ ಅನ್ನಿಸ್ತು ನಿಜ ಸುಳ್ಳು ಗೊತ್ತಿಲ್ಲ ನಾನು ಟಿವಿ ನೋಡಿದ್ರೆ ನಿಮ್ಗೆ ಏನು ಏಟ್ ಬಿತ್ತು ಕಣ್ಗೆ ಅಂತ ಮೇ ಬಿ ಶೂಟಿಂಗ್ ಇಲ್ಲುತ್ತೆ ಅನ್ಬಿಟ್ಟು ಆ ಟವಲ್ನ ನ ಕಣ್ಣಿಗೆ ಕಟ್ಕೊಂಡು ಹ್ಯಾಕ್ ಮಾಡಿದಿರಿ ಅನ್ನಿಸ್ತು ಬಿಕಾಸ್ ಅಷ್ಟೊಂದು ಕವರ್ ಮಾಡಲ್ಲ ಸಾಂಗ್ ಮಾಡುವಾಗ ಅದನ್ನಿಸ್ತು ಏಟ್ ಬಿದ್ರು ಮಾಡಿದಿರಿ ತುಂಬಗಳ ತುಂಬ ಕಷ್ಟಗಳನ್ನು ದಾಟಿ ಸಿನಿಮಾ ತುಂಬ ಕಷ್ಟ ಬಿದ್ದಿದ್ದೀರಿ ಎಂಟೊಂಬತ್ತು ವರ್ಷ ತಾಳ್ಮೆಯಿಂದ ಕಾದಿದ್ದೀರಿ ನಾನು ಒಂಬತ್ತು ದಿನನೂ ಮನೆಯಲ್ಲಿ ಕೂತ್ಕೊಳ್ಳಲ್ಲ ಶೂಟಿಂಗ್ ಇಲ್ಲ ಅಂದರೆ ಬೆಳಗ್ಗೆ ಎದ್ರೆ ಸೆಟ್ ಅಲ್ಲಿ ಚಿತ್ರಾನ್ನ ತಿನ್ಬೇಕು ನಾನು ಆ ಥರದ್ದೊಂದು ನಿಮ್ಮ ತಾಳ್ಮೆಗೆ ಒಂದು ಆ್ಯಕ್ಸ್ ಆಫ್ ಒಳ್ಳೇದಾಗಲಿ ಇಡೀ ಟೀಮ್ಗೆ ಒಳ್ಳೇದಾಗಲಿ ಅಣ್ಣ ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ನಿಮ್ಮ ನೆಚ್ಚಿನ ಜಿ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು ಜಿಯೋ ಟಿವಿ ಒಂದು ಮೂರು ಮೂರು ನಾಲ್ಕು ಟಿ ಡಿಜಿಟಲ್ ನಂಬರ್ ಮೂವತ್ತು ಎನ್ ಕೇಬಲ್ ನಂಬರ್ ಮೂವತ್ತು ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು ಜಿಟಿ ಪಿಎಲ್ ನಂಬರ್ ಹದಿನೇಳು ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು ವಿನಾಯಕ ಡಿಜಿಟಲ್ ಐವತ್ತೇಳು ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು ಸಿಟಿ ಚಾನಲ್ ಐವತ್ಮೂರು ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು ವೆಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ